ಯಾವಾಗ ಬಂದವೆ? ನೆನ್ನೆ ಬಂದಾಗಂದ್ ಬನ್ನಿ. ಆಗಿದ್ದೀರಾ? ಅಯ್ಯೋ, ಏನ್ ಚಂದ ಬಾವ, ಏನ್ ಚಂದ. ಎಲ್ಲ ಎಲ್ಲೋದ್ರು? ಇವರು ನಮ್ಮ ಸೋಬಗೆನ್ಗೆ ಪಂಡಿತರ ಕರ್ಕ ಹೋಗರೆ. ಯಾಕೆ? ಅದೇನಪ್ಪ, ತೋರ್ಸ್ಕೊ ಬರ್ತೀವಿ ಹಂಗ ಕರ್ಕ ಹೋದ್ರು. ಹ್ಮ್ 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 ಯಾರು ಇಲ್ವ ಮನೇಲಿ? ಯಾರು ಇಲ್ಲ. ಬಾ ಮನೆ ತೆಗೆ ಮತ್ತೆ. ಬಾ ಬಾ, ಬರುವೆ ಬಾ. ಬಾ, ಕೋಳಿ ಸಾರು ಮಾಡಿ ಊಟ ಮಾಡ್ಕೊ ಬರುವೆ ಬಾ ಮಗಳೇ. ಅಯ್ಯೋ, ಬೇಡಕ್ಕಂತ ಹೋಗವ. ಇಲ್ವೇ, ತರಕಾರಿ ಸಾರು ಮಾಡಿದ್ರು. ಓ, ತರಕಾರಿ ಸಾರು ಮಾಡಿದ್ರೆ ಸಿಕ್ಕಿಲ್ಲ. ನಡಿ ನಡಿ ಮಗ, ಬಾ ಬವ್ವ. ಅಯ್ಯೋ, ನಿನ್ ತಂಗಿ ಅವಳೆ, ಬಾ ನೋಡ್ಕೊ ಬರುವೆ ಬಾ ಬಾ. ಅಯ್ಯೋ, ಹೊಸಿ ಆಸೆ ಮಾಡಕ್ಕಿಲ್ಲ ನಿನ್ನ, ಹೊಸಿ ಆಸೆ ಮಾಡಕ್ಕಿಲ್ಲ ಕಣೋ ನನ್ನ ಮಗಳು. ನಿನ್ನ ವಿಷಯ ಹೇಳ್ದೆ ಹೊಸಿ ಸಂತೋಷ ಪಟ್ನಿಲ್ಲ. ಒಳ್ಳೆ ಚೆನ್ನಾಗಿ ಭಾವನಿಸೋದಂತಲ್ಲ, ಒಳ್ಳೇದಂತಲ್ಲ ಅಕ್ಕ ಅನ್ಕೊಂಡು ಏನು ಹೊಸಿ ಖುಷಿ ಪಡ್ತಿತ್ತಿಲ್ಲ ಕಣ್ಮಗ. ಬಾಯ್ಲಿ ಎದ್ದಿ ನಡಿ, ಹೋಗಿ ಮಾತಾಡ್ಸ್ಬಿಡುವೆ ಬಾ ಮಗ ಮನೆ ತಕ್ಕೆ. ಅಯ್ಯೋ ಇಲ್ಲಕ್ಕ, ಹೋಗಿ ಮನೆ ತಾವ ಯಾರು ಇಲ್ಲ, ಬರಕಿಲ್ಲ ನನ್ನ ಕತೆ. ಆಮೇಲೆ ಬರ್ಲಿ ಅವರು. ಬತ್ತೆ ಬತ್ತೀನಿ, ಬತ್ತೆ ಬರ್ಬೇಕು ನೀನು, ಸರಿಯಾ ಮಗ? ಬತ್ತೆಯಾ? ಬಾಯ್ಲಿ, ಹೊಸಿ ಮಾತಾಡ್ಬೇಕು ನಿನ್ ಕುಟೆ, ಏನೋ ಒಂದು ಸಮಾಚಾರ ಹೇಳ್ಬೇಕು. ಇಲ್ಲಿ ಮಾತಾಡಕ್ಕಾಗಿಲ್ಲ. ಸರಿಯಾ? ತಿರ್ಗಾಡ್ಕೊಂಡು ಹೊಲ್ತಕ್ ಹೋಯ್ತೀನಿ ಅಂದ್ಬಿಟ್ಟು ಬಾ ಮನೆ ತಕ್ಕೆ. ಬಾಯ್ಲಿ ಬಾಯ್ಲಿ ಮನೆ ತಕ್ಕ ಬಾ ಒಂಚೂರ, ಏನೋ ಒಂದು ವಿಷಯ ಹೇಳ್ಬೇಕು ಬವ್ವ. ಬಾ ನೋಡ್ಕೊ ಬರುವೆ, ನಮ್ಮ ಆಡಂಬರ್ವ ನಾವು ಹೆಂಗಿದವು ಏನು ಅಂತ ನೋಡ್ಕೊ ಬರುವೆ ಬವ್ವ, ನಮ್ಮ ಸ್ಥಿತಿ ಹೆಂಗದೆ ಅಂತ. ಬಾ ಮನೆ ತಕ್ಕ ಬಾ, ಹುಸಿ ನೋಡ್ವೆ. ಬಂದ್ಯಾ? ಹ್ಞೂ, ಬತ್ತೀನಿ ಬಿಡವ, ಬತ್ತೀನಿ ಬಿಡಿ.
ಓಹೋ, ಏನು ಸ್ವಾಮಿ?
ಬಾಣಯ್ಯ, ನೀನು ಹೋಗಿಲ್ವೇ?
ಹೋಗಿದೆ, ಬಂದ್ಬಿಟ್ಟೆ. ಅವಳೇನೋ ತೋರ್ಸ್ಕೊಂಡ್ ಬರ್ತೀನಿ ಅಂದ್ಲು, ಬಿಟ್ಬಿಟ್ಟು ಬಂದೆ.
ಯಾಕೆ, ಹುಷಾರಿಲ್ವಾ? ಏನಾಗಿದ್ದದು? ಏನು ಹೊಟ್ಟೆನ ಬಂತಿದ್ಲ?
ಎಂತೆ ಹೊಟ್ಟೆ ನಾವು? ಈಗ 4 ತಿಂಗಳಾಗದೆ, ಯಾರೇ ಹೊಟ್ಟೆ ನೋವು ಬಂದಾಳ?
ಹಂಗಲ್ಲ, ಹೊಟ್ಟೆಲಿ ನನ್ನ ಮಗಳಂಗೆ ಏನಾದ್ರು ಗೆಂಡ್ ಗೆಂಡೆ ಇದ್ದದೋ ಹೆಂಗೋ ಅಂತ.
ಆಯ್ತು ಬಿಡ್ತೋನು, ಒಂದಿಷ್ಟು ಬಾಯ್ ಹಾಕ್ಬೇಡ. ಅದೇನಂಗೆ ಮಾತಾಡೋದು ನೀನು? ಏನು ಒಂದು ಒಳ್ಳೆ ಪದ ಬರಕಿಲ್ಲ ನಿನ್ನ ಬಾಯಲ್ಲಿ, ಬರೀ ಕೆಟ್ಟ ಪದಗಳೇ ಯಾವಾಗಲೂ.
ಇರೋದು ಹೇಳಿದ್ರೆ ಹಂಗೆ ನಿನ್ಗೆ. ಅವಳ ಮಕ ನೋಡು, ಅವಳ ಮಕ್ವ ಏನೋ ಮಕ್ವ ಹಚ್ಕಡೆ ತೋರಿಸಿ ಸಿಕ್ಕಿಲ್ಲ.
ನಾವು ತೋರಿಸ್ತೀವಿ ಕತೆ, ನಮ್ಗೆ ಗೊತ್ತು ಅದು ಹೆಂಗೆ ತೋರಿಸ್ಬೇಕು ಏನು ಅಂತ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ, ಸುಮ್ಮನಿರು ಬಾಯಿ ಮುಚ್ಕೊಂಡು. ಮಗ, ಒಂಚೂರು ಮನೆ ಕಡೆಗೆ ನೋಡ್ಕೊ ಬಾ, ನಾನು ಹೊಲ್ತಕ ಕೊಟ್ಟು ಬರ್ತೀನಿ.
ಹ್ಞೂ, ಹೋಗೋಣ, ಹೋಗಿ. ನಾವು ಇರಕ್ಕಿಲ್ವಾ? ನೋಡ್ಕತ್ತೀವಿ ಹೋಗಿ.
ಏನು ನಿನ್ನ ಕೆಲಸ ಇಲ್ಲಿ? ಇಲ್ಲೇಕಿದೆಯೇ? ಹೋಗಿ ನಿಮ್ಮ ಮನೆಗೆ.
ಅಯ್ಯೋ, ಒಂದೇ ಇರ್ತದಲ್ಲ, ಗಾಯತ್ರಿ ಒಬ್ಳೆ ಇರ್ತಾಳಲ್ಲ, ಇರ್ತೀನಿ ಹೋಗೋಣ.
ಹೋಗು ಹೋಗು, ನಿನ್ನ ಮಗಳು ಒಬ್ಳೆ ಇದ್ದಳು, ಅಲ್ಲಿ ಹೋಗಿ ನೋಡ್ಕೋಗು. ಇಲ್ಲೇನು ಕೆಲಸ?
ಹಾಂ, ಅಲ್ಲ, ನೋಡ್ತೀನಿ ಕಣಪ್ಪ, ನೋಡ್ತೀನಿ. ಎಷ್ಟು ದಿವ್ಸ ಗಂಟೆ ಈ ಸಿರಿ ಸಂಪತ್ತಿದ್ದು ನಿನ್ಗೆ ಹಿಂಗೆ ವಾಲಾಡು ವಾಲೆ ಕಳ್ಕೊಂಡು ಅಂತ ನಾನು ನೋಡ್ತೀನಿ. ನನಗೆ ಏನು ಗೊತ್ತಿಲ್ಲ ಅನ್ಕೊಬೇಡ, ನಿನ್ನ ಆಟಗಳು ಗೊತ್ತಕ್ಕ ಸುಮ್ಕಿರಪ್ಪ. ಯಾವ ಥರ ಅನ್ನೇ ಮೋಸ ಮಾಡ್ತಾ ಇದೀರ ನನ್ನ ಮಗಳಿಗೆ? ಮಾಡಿ ಮಾಡಿ, ಮೇಲೊಬ್ಬ ಭಗವಂತ ಕುಂತವನೇ, ನೋಡ್ತಾನೆ.
ಏನೀಗ ಏನು ಅಂತ ನಿಂದು? ಏನು ತಲೆ ಕೆಟ್ಟೋಗಿದೆ ನಿನಗೆ? ಬಾಯಿ ಮುಚ್ಕೊ ಹೋಗು, ಜಾಸ್ತಿ ಮಾತಾಡಬೇಡ ನೀನು. ಓ, ಬಂದಳ ಇಲ್ಲಿ.
ಎಲ್ಲಿಗೆ ಬೈದನು, ಎಲ್ಲಿಗೆ ಬಂದಿದ್ದನು ಅಂತ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡ್ತೀಯ.
ಈಗ ನಿನ್ ಕುಟೆ ಬೆಳಗ್ಗೆನೆಯ ಜಗಳಾಡಕ್ ನಂಗೆ ಇಷ್ಟ ಇಲ್ಲ. ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು. ಸುಮ್ಮನೆ ವಟ ವಟ ಅಂತ ತಲೆ ತಿನ್ಬೇಡ.
ಹೋಯ್ತೀನಿ ಹೋಗು.
ಮಗ, ಗಾಯತ್ರಿ, ಕದವ ಇವಳು ಹೋದ್ಮೇಲೆ ಕದ ಹೊಚ್ಕೊಂಡು ಒಳಗೆ ಮನಿಕವ, ಬರ್ತೀವಿ.
ಹ್ಞೂ ಸರಿಯಪ್ಪ, ಆಯ್ತು. ನೋಡವ, ನೋಡು ಹೆಂಗೆ ಮಾತಾಡೋರು ಅಂತ. ಹಿಂಗೆ ಯಾಕನವ ಹಿಂಗೆ ಬೇಕಾ ಬಿಟ್ಟಿಯಾಗಿ. ನನ್ನ ಮಗಳಿಗೂ ಒತ್ಪೆಸು ಬೆಲೆ ಇಲ್ಲ ಈ ಮನೆ ಒಳಗೆ, ನನಗಂತೂ ಒತ್ಪೆಸು ಬೆಲೆನೇ ಇಲ್ಲ. ಏನು ಮಾಡಿ ನನ್ನ ಮಗಳನ್ನ ಮಾಡ್ಬಿಟ್ಟಿನ ಕಣ್ಣು ಮುಚ್ಕೊಂಡು ಮದುವೆ ಮಾಡ್ಬಿಟ್ಟೆ. ಮದುವೆ ಮಾಡ್ಕೋಬೇಕಾದ್ರೆ ನಡಿಪದ ದೇವ್ರ ಕೈ ಮುಗಿದ್ಬಿಟ್ಟು ಮಾಡ್ಕೊಬಿಟ್ರು. ಈಗ ನನ್ನ ಮಗಳಿಗೆ ಭಾಳ ಕಿರುಕುಳ ಕೊಡ್ತಾರೆ ಕಣ್ ಮಗ. ಅಯ್ಯೋ, ಏನು ಕಮ್ಮಿ ಮಾಡಿದಾರೆ? ಸುಮ್ಮನಿರವ, ಅದೇ ಕಂಗಂದಿಯೇ. ಏನು ಕಮ್ಮಿ ಮಾಡಿಲ್ಲ ಕಣವ, ಎಲ್ಲ ಜಾಸ್ತಿನೇ ಮಾಡಾರ. ಏನು ಹೊಸಿಯೇ? ಅಯ್ಯ, ಹೇಳ್ತೀಯೇ ನೋಡು, ತಲ್ಕಾಲ ಹೆಸರು ಮಾಡ್ಕೊಂಡವ್ರೆ ಮನೆಯಲ್ಲಿ. ಆ ನಮ್ಗೊಂಚೂರು ಸಾರು ಕೊಟ್ಟಿಲ್ವಲ್ಲ, ಎಷ್ಟು ಅನೇಕಾರ ಬುದ್ಧಿ ಕಲ್ತಿದ್ದಾರೆ ಇವರು. ಇವ್ರು ಬರ್ಬಾರ್ ಬಂದೋಗ ಅದಂಗಾರ ಆಡ್ಬಿದ್ದೋಲಿ ಬವ್ವ. ಬಾ, ನಮ್ಮ ಹೆಣ್ಣ ಮಾದೇವಿ ನೋಡ್ಕೊ ಬರುವೆ. ಅಯ್ಯೋ, ನನ್ನ ಮಗಳು ನೋಡಿವೆ ಬವ್ವ, ಮಾತಾಡ್ಸ್ಕೊ ಬರುವೆ. ಒಸಿ ಆಸೆ ಮಾಡಕ್ಕಿಲ್ಲ, ಒಸಿ ಆಸೆ ಮಾಡಕ್ಕಿಲ್ಲ ಕಣ ನನ್ನ ಮಗಳು ಭಾವನಿಸ್ತಾಳೆ. ಬಂದವರು ಹೋದವರು ನನ್ನ ಅಷ್ಟು ಪ್ರೀತಿ ಮಾಡ್ತದೆ ನನ್ನ ಮಗ. ಬವ್ವ ಬಾ, ಏನು ಮಾಡ್ತಾವ ಒಬ್ಳೆ ಏನು ಕುತ್ಕೊಂಡು? ಅವ್ರು ಬರಗಂಟ ಬಾ, ನೋಡ್ಕೊ ಬರುವೆ. ನಮ್ಮ ಮನೆ ನಮ್ಮ ಹೆಣ್ಣು ಎಲ್ಲ ನೋಡ್ಕೊ ಬರೀ. ಬಾಯ್ಲಿ ಹೊಸಿ ಮಾತಾಡ್ಬೇಕು ನೀನು ಕೂಟ ಮಾತಾಡ್ಬೇಕು ಬವ್ವ. ಇಲ್ಲಿ ಮಾತಾಡ್ರೆ ಆಯ್ಕಿಲ್ಲ, ಕೇಳಿಸ್ಕೊತಾರೆ. ಬಂದ್ಗಿನ್ಬಿಟ್ರೆ ಆಮೇಲೆ ನಿಮ್ಮ ಇವಳು ನಿನ್ನ ಆದ್ನೇ ರತ್ತೆ ಸರಿಯಿಲ್ಲ ಬಾಯ್ ಬಡ್ಕಿ. ಆಮೇಲೆ ಯಾಕೆ ಮಾತಾಡ್ತಿದ್ದಿ, ಏನು ಮಾತಾಡ್ತಿದ್ದಿ ಅನ್ಕೊಂಡು ಅದು ಬರೀ ಜಗಳಕ್ಕೆ ಬಿದ್ರೆ ಆಮೇಲೆ ಏನು ಮಾಡೋದು? ಅದಕ್ಕೆ ಕಂತೆ ಬಾ. ಬಾ, ಮನೇಲಿ ಮಾತಾಡ್ಬೇಕು ಏನೋ ಹೊಸಿ. ಬವ್ವ ಬಾ ಬಾ, ಸರ್ಬತ್ನಾರು ಕುಡ್ಕೊ ಬರಿವೆ. ಅಯ್ಯೋ ಬರ್ಲಿ ನಡೀರಿ, ಬರ್ತೀನಿ ನಡೀರಿ, ಆಮೇಲೆ ಬರ್ತೀನಿ. ಬಾ ಮಗ, ಇದ್ಯಾಕೆ ಮಗ, ಯಾಕವ ಹಿಂಗ ಅಡಿಯೇ? ಬಡವ್ರ ಮನೆ ಬರ್ಬೇಕಲ್ಲ ಅಂತ ಹಿಂಗಂದಿಯವ? ಬಡವರು ನಾವು ಅಂತ ಹಿಂಗ ಆಡ್ತಾ ಇದೀಯ ನೀನು? ಬಾ ಮಗ, ಆ ದೇವಿ ಏನೋ ಮಾತಾಡ್ಬೇಕು ನಿನ್ ಕುಟೆ ಅಂದ್ಲು. ಬಾ ಇಲ್ಲಿ ಹೊಸಿ ಒಂದೆರಡು ಮಾತವೆ ಬಾ ಮಗ, ಬಾ ಒಂದೆರಡು ಮಾತವೆ ನಿನ್ನ ಆದ್ನಿ ಬಗ್ಗೆನೂ ಮೊಸಿ ಮಾತಾಡ್ಬೇಕು ನಿನ್ ಕುಟೆ. ಬಾ ಇಲ್ಲಿ, ಎದ್ ನಡಿ ನೀನು. ಬಾಯ್ಲಿ ಒಂಚೂರು ಸರ್ಬತ್ ಕುಡ್ದು ಬರೀ, ನಂಗೆ ಸಮಾಧಾನ ಹಾಕಿಲ್ಲ ನೋಡು. ನಡಿ ಮಗ ನಡಿ. ಪಾಪ ನೀನು ಬಂದಾಗ ಅಷ್ಟು ಪ್ರೀತಿ ಮಾಡ್ತಿದ್ದೆ ನನ್ನ. ಒಂದ್ಸತ್ ಬಂದಾಗ ಹೊಸಿ ಆಸೆ ಮಾಡಿದ್ದ, ಕೋಳಿ ಸಾರು ಮಾಡಿ ಉಣ್ಣಕ್ಕಿಕ್ಕಿದೆ. ಆ ಉಂಡಿ ನಾನು ಅದು ಮರೆಯಕ್ಕಾಗದ. ಒಂದು ನಾಲ್ಕು ಮಾತಾಡ್ಬೇಕು ನಡಿ ಅಂದ್ರೆ ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ನಡಿಯವ. ವಾ, ಬೇಜಾರು ಮಾಡ್ಕೋಬೇಡಿ. ಈಗ ನೋಡಿ, ಅಪ್ಪ ಯಾರು ಇಲ್ಲ ಮನೇಲಿ, ನಾನು ಬರಕ್ಕಾಗದ. ಬಂದ್ರೆ ಏನನ್ನಕ್ಕಿಲ್ಲ ನೋಡಿ, ಹಂಗೋದ್ಲು ಅಂತ ಅನ್ಕೊಳಕಿಲ್ವಾ, ತಪ್ಪು ತಿಳ್ಕೊಳಕಿಲ್ವವ? ಬೇಜಾರು ಮಾಡ್ಕೋಬೇಡಿ ಕಣವ. ಸರಿ ಕಂದ್ ಬಿಡು, ಬರಕಿಲ್ವಾ ಬಿಡು. ಬಡವರು ಅಂದ್ರೆ ಹಿಂಗೆ ಕಣವ, ಎಲ್ರಿಗೂ ಅಷ್ಟೇ. ನೋಡು, ನೀನೇ ಬರ್ತಾ ಇಲ್ಲ ನಮ್ಮ ಮನೆಗೆ. ಅಲ್ಲ, ನೀನು ನಾನು ಬಂದು ಹೇಳ್ನಿಲ್ಲ ಅಂದಿದ್ರೆ ನಿನ್ನ ಗಂಡ ಬೇರೆ ಮದುವೆ ಆಗನು. ಆಗ ನಿನ್ನ ಪರಿಸ್ಥಿತಿ ಬೀದಿಗೆ ಬಂದು ಬೀಳ್ಬೇಕಾಗಿತ್ತು. ನಾನು ಬಂದು ಹೇಳಿದ ತಾನೇ ಗೊತ್ತಾಗಿದ್ದು ನಿನಗೆ. ಅದನ್ನ ನೀಯೇ ತುಳ್ಸ್ಕೊ, ಮರಿಬೇಡ ಆಯ್ತಾ? ಇವತ್ತು ಎಲ್ಲ ಚೆನ್ನಾಗಿರೋ ಥರ ನಾಟಕ ಆಡ್ತಾರೆ. ಇದನ್ನೇ ಹೊಸಿ ಮಾತಾಡಬೇಕು ಬಾ ಅಂದ್ರೆ ಬರೋಲಿ ಅಲ್ಲ. ನಾನು ಹೇಳಿಲ್ಲ ಅಂದಿದ್ರೆ ನಿನ್ಗೆ ಹೆಂಗೆ ಗೊತ್ತಾಯ್ತಿತ್ತು ಮಗ? ನಿನಗೆ ಹೇಳು, ಹೆಂಗೆ ಗೊತ್ತಾಯ್ತಿತ್ತಿಲ್ಲ? ಹಾಂ, ಹಿಂಗೆ ಅಂತದಲ್ಲ ಇವ ಅಮ್ಮ ಅಂತ ಬೇಜಾರು ಮಾಡ್ಕೊಬೇಡ. ನಿನ್ನ ಗಂಡ ಮದುವೆ ಆಗಿ ಹೋಗಿದ್ರೆ ನಿನಗೆ ಇವತ್ತು ಈ ಥರ ಇರಕ್ಕಾಯ್ತಿತ್ತಾ? ಯಾರಿಂದ? ನನ್ನಿಂತಾನೆ. ನಾನು ಹೇಳಿತ್ತಾನೆ ನಿನಗೆ. ಅದನ್ನ ಅರ್ಥ ಮಾಡ್ಕೊ. ಬಾಯ್ಲಿ ಎದ್ದಿವಸಿಯ. ಅವ್ವ, ನೀವೇನಾರು ಅನ್ಕೊಳ್ಳಿ, ಆ ನಿಯತ್ತು ನಾನಲ್ಲ ಅದೇ ಕಣಮ್ಮ. ಪಾಪ ನೀವು ಅವತ್ತು ಬಂದು ಹೇಳ್ನಿಲ್ಲ ಅಂದಿದ್ರೆ ನನ್ನ ಗಂಡ ಮದುವೆ ಆಗ್ಬಿಟ್ಟಿದ್ರು ಇವತ್ತು ನಾನು ಭಾಳ ಹಾಳಾಗೋದು. ಅದು ನಿಜಕ್ಕೂ ನಾನು ಇಲ್ಲಿ ಗಂಟಲ್ಲ, ನಾನು ಸಾಯ ಗಂಟ್ಲುವೆ ನಿಮ್ಮ ಋಣ ನಾನು ತೀರ್ಸಕ್ಕಿಲ್ಲ. ನೀವು ಅವತ್ತು ಬಂದು ಹೇಳ್ನಿಲ್ಲ ಅಂದಿದ್ರೆ ನನ್ನ ಸಂಸಾರ ಯಾವುದೇ ಕಾರಣಕ್ಕೂ ನೆಟ್ಕಾಯ್ತಿತ್ತಿಲ್ಲ. ನೀವು ಬಂದು ಒಂದು ಒಳ್ಳೆ ಕೆಲಸನೇ ಮಾಡಿದಿರಿ ಕಣವ. ಅದ್ರ ಬಗ್ಗೆ ನಾವೇನು ಹೇಳಂಗಿದ್ದದು? ಮತ್ತೆ ನಡಿ ಎದ್ದಿ, ಮತ್ತೆ ನಡಿ ಮಗ ನಡಿ. ಕದಾಕೊಂಡು ಬತ್ತಾರೆ, ಬರೋದು ಬಂದ್ಬಿಡುವ. ಬಾ, ಒಂಚೂರು ಕಾಪಿ ಕುಡ್ಕೊಂಡು ಬಾ. ನನ್ನ ಮಗಳಿಗೆ ಧೈರ್ಯ ಹೇಳ್ಬೋವ. ನೋಡವ ಇಲ್ಲಿ ನೋಡು, ಯಾವ ಥರ ಮಾಡ್ಬಿಟ್ರು ನನ್ನ ಮಗಳಿಗೆ, ಭಾಳ ಹಾಳು ಮಾಡ್ಬಿಟ್ರು ಕಣವ. ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಅಂದ್ರೂ ಮಾಡು ಮಾಡು ಮದುವೆ ಮಾಡು ಅಂತ ಮಾಡಿಸ್ಕೊಬಿಟ್ಟು ಇವತ್ತು ನನ್ನ ಮಗಳು ವನವಾಸ ತಕ್ಕ ಕೂತವಳೆ. ನೋಡಕ್ಕಾಯ್ಕಿಲ್ಲ ಕಣ್ಣಲ್ಲಿ. ನೀನು ಒಂಚೂರು ನೋಡ್ಕೊ ಬರಿವೆ ಬಾ. ಬಾ, ಮಾತಾಡ್ಸ್ಬಿಟ್ಟು ಬರಿವೆ ಬವ್ವ. ಸರಿ ಆಯ್ತು ನಡೀರವ, ಹೋಗದ. ಸರಿ ಆಯ್ತು ಹೋಗದ. ಕದಾಕ ಹೋಗಳೆ ಅಂತ ಏನಾರು ಅನ್ಕಂದರು ಅಂತ ಪಾಪ ಅವ್ರು ನನ್ನ ನೀವು ಏನ್ಬಿಟ್ಟು ಹೋಗೋರು ಜವಾಬ್ದಾರಿ ವಹಿಸ್ಬಿಟ್ಟು ನನಗೆ ಹೋದ್ರೆ ತಪ್ಪು ತಿಳ್ಕೊಳಕ್ಕಿಲ್ವಾ? ಅವ್ರು ಬಂದ್ಬಿಡ್ಲಿ ಸುಮ್ಕಿರವ, ಬಂದ್ಬಿಡ್ಲಿ ಸುಮ್ಕಿರಿ, ಬರ್ತೀನಿ. ಅಯ್ಯೋ ತಾಯಿ, ಅವ್ರು ಬಂದ್ರೆ ಕಳ್ಸ್ಕೊಟ್ಟಾರವ, ಕಳ್ಸ್ಕೊಟ್ಟಾರ ಹೇಳ್ಬಿಡ್ತಾಳಲ್ಲ ಇರೋ ವಿಷಯ ನಾನು ಏನ್ಬಿಟ್ಟು. ನಿನ್ ಕೊಟ್ಟು ನಾಲ್ಕು ಮಾತು ಜಾಸ್ತಿ ಮಾತಾಡಕ್ಕೆ, ನಾಲ್ಕೇ ನಾಲ್ಕು ಮಾತು ಮಾತಾಡ್ಕೊಂಡು ಒಂಚೂರು ಕಾಪಿ ಕುಡ್ಕೊ ಬಂದ್ಬಿಡುವೆ ಬಾ. ಏನು ಏನು ನೀನೇನು ಕುಯ್ಕೊಳಕಿಲ್ಲ ನಾವು ಬವ್ವ ಬಾ. ಅಯ್ಯೋ ಏನು ಮಾಡ್ಯವ, ನಮ್ಮ ಪರಿಸ್ಥಿತಿ ಹಿಂಗಾಗದು, ಯಾರು ನಮ್ಮ ನಂಬಕ್ಕಿಲ್ಲ. ಏನು ಮಾಡಿ ನೋಡು, ನೀನು ಭಾಳ ಉಳಿಸಿನಿ ನಾನು. ನೀನು ಎದ್ದು ಬಾಯ್ಲಿ, ನಿನ್ಗೆ ಒಂದು ನಾಲ್ಕು ಮಾತವೆ ನನಗೆ. ಒಂಚೂರು ಒಂದು ನಾಲ್ಕು ಮಾತವೆ ಹೇಳ್ಬೇಕು ನಿನಗೆ. ನಾನು ಹೇಳಿ ನಂಗೆ ಸಮಾಧಾನ ಹಾಕಿಲ್ಲ. ಎದ್ದು ಬಾ ತಾಯಮ್ಮ, ನೀನು ಬೇಜಾರು ಮಾಡ್ಕೋಬೇಡ ನೀನು. ಇದಕ್ಕೆ ಅಮ್ಮ ಈ ಪಾಟಿ ಹಿಂಸೆ ಮಾಡೋಣ ಅಂತ ತಪ್ಪು ತಿಳ್ಕೊಬೇಡ ನಿನ್ನ. ನೀನು ಸರಿಯಾ? ಎದ್ದು ಬಾಯ್ಲಿ. ಸರಿ ಆಯ್ತು ನಡೀರಿ, ಹೋಗದ ಮತ್ತೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಏನು ಗೊತ್ತಾ? ಏನು ಎಲ್ಲ ಕೂಡ ಚೆನ್ನಾಗವಳೆ. ಅದಕ್ಕೆ ಕರ್ಕೊಂಡೋಗಿ ಒಂಚೂರ ತಲೆ ಕ್ಲೀನ್ ಮಾಡ್ಬಿಟ್ಟು ಕಳ್ಸದ ಅಂದ್ಬಿಟ್ಟು. ಮತ್ತೆ ಎಲ್ಲರ ಕೊಟ್ಟು ಚೆನ್ನಾಗಿ ಮೊದಲು ಹೆಂಗಿದ್ಲು, ಈಗ ನೋಡಿ ಮುಳ್ಳಿ ಹೆಂಗೆ ನಾಟಕ ಆಡ್ತಾವಳೆ. ಹಂಗೆ ಚೆನ್ನಾಗಿರೋದು ನೋಡೋ ನಂಗೆ ಹೊಸಿ ಹೊಟ್ಟೆ. ಏನಿದ್ರು ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸತ್ರ ಬೇಕಾದ್ರೆ ನೋಡಿ ಸಮಾಧಾನ ಮಾಡ್ಕೊತೀನಿ. ಚಂದಾಗ ಅವ್ರೆ ಅಂದ್ರೆ ನಂಗೆ ಹಾಕಿಲ್ಲ. ಏನು ಇಲ್ಲೇ ಬಂದು ಉಳ್ಕೊಂಡವಳೆ ನೋಡಿ. ನನ್ನ ಮಗಳು ಮಾತ್ರ ವನವಾಸ ಹತ್ಬೇಕು, ಇವಳು ಇಲ್ಲಿ ಬಂದು ಮಜಾ ಮಾಡ್ಕೊಂಡಿರ್ಬೇಕು. ಅದಕ್ಕೆ ಒಂಚೂರ ತಲೆ ಕ್ಲೀನ್ ಮಾಡಿ ಕಳ್ಸದ ಅಂತ ಕರ್ಕೊ ಹೋಯ್ತಾನೆ ಕಣ್ರಪ್ಪ. ಸರಿ, ಮತ್ತೆ ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.